ಇದು ಗೋಕಾಕ್ ಸ್ಟೈಲ್ ರಾಜಕಾರಣ ನಮ್ಮ ಹುಕ್ಕೇರಿಗೆ ಅವರು ತಂದು ಹಚ್ಚಿದಾರೆ ಇದಕ್ಕೆ ನಾವು ಖಂಡನೆ ಮಾಡ್ತೀವಿ ನಮ್ಮ ಜನ ಇದಕ್ಕೆ ಸ್ಪಂದನೆ ಕೊಡಲ್ಲ ಜನನೇ ಅದಕ್ಕೆ ತಕ್ಕ ಉತ್ತರ ಕೊಡ್ತಾರೆ ಗೋಕಾಕ್ ಸ್ಟೈಲ್ ಗೋಕಾಕ್ ಸ್ಟೈಲ್ ನಾವು ಮಾಡಿದ್ರೆ ಇವ್ರಿಗೆ ಯಾಕಂದ್ರೆ ರೀ ನಮ್ ಗೋಕಾಕ್ ಸ್ಟೈಲ್ದಾಗ ದಾಗ ದವಾಖಾನೆ ಎಲ್ಲಾ ಒಂದ್ ಸ್ವಂತ ಮಾಡಿದ್ರೆ ಗೋಕಾಕ್ ಸ್ಟೈಲ್ ನಾವು ರೀ ಇವ್ರಿಗೆ ಆ ಸ್ಟೈಲ್ ಮಾಡಕ್ ರೀ ಯಾಕಂದ್ರೆ ಪ್ರತಿಯೊಂದು ನಾವು ಸರ್ಕಾರ ಮೇಲೆ ಡಿಪೆಂಡ್ ಆಗುದ ಗೋಕಾಕ್ ಸ್ಟೈಲ್ ರೀ ಎಲ್ಲ ಮದುವೆ ಜಾತ್ರೆ ದವಾಖಾನೆ ಹೀಗೆಲ್ಲ ನಾವು ಏನಾರು ಇಲ್ಲಿ ಬಂದು ಮಾಡ್ಕೋದು ಕೂತು ಅಂದ್ರೆ ರೀ ಭಾರಿ ವಜ್ಜೆ ಆಗ್ತೈತೆ ಅವ್ರಿಗೆ ಅಂದ್ರೆ ಸ್ಟೈಲ್ ಅಂದ್ರೆ ನಾವು ಅಲ್ಲಿ ಯಾವುದೂ ಇಲ್ಲ ಅಗದಿ ಸಮಾಜದಲ್ಲಿ ಶಾಂತಲಿ ಚುನಾವಣೆ ಮಾಡ್ಬೇಕು ಮಾಡತ್ತೆ ಅದಕ್ಕೆ ಆ ಸ್ಟೈಲ್ ಈ ಸ್ಟೈಲ್ ಡೆಫಿನೆಟಾಗಿ ಮುಂದೊಂದು ದಿನ ಬರ್ತೈತೆ ಖೋಷನ್ ನನಗೆ ಅನಿಸ್ತೈತೆ ಯಾಕಂದ್ರೆ ಈಗ ಹಿಂಗೆ ನಡೀತೆ ಅಂದರೆ ಅದು ಇದೇ ಥರ ನಡೀತದೆ ನಾವು ಸಹಕಾರದಾಗ ರಾಜಕಾರಣಿ ಬರಬಾರ್ದು ಅಂದ್ರೆ ಸಹಕಾರದಾಗ ರಾಜಕಾರಣಿ ಬಂದರೆ ಮುಂದೆ ಒಂದು ದಿನ ಬಂದು ಅವ್ರದ್ದು ನೋಡ್ರಿ ಈಗ ಈಗ ರಾಜಕೀಯವಾಗಿ ದೇಶ ಬೆಳೆದು ಬಿಡ್ತೈತೆ ನಾಳೆ ಅವ್ರು ಬರ್ತಾರಲ್ಲ ಅಲ್ಲಿ ನಾವು ಇಲ್ಲಿ ಬರ್ತೀವಿ ಮಕ್ಕಲ್ದು ಅಥವಾ ಡಿ ಸಿ ಇಲ್ಲಿಗೆ ನಿಲ್ಲದ್ರೆ ಇನ್ನೂ ಮುಂದುವರ್ತೈತಿ ನಾನು ಹೇಗಿಲ್ಲ ಶಾಸಕರಿಗೂ ಮನೆ ಮಾಡ್ತೀನಿ ಎಲ್ಲರಿಗೂ ಸಮಾಜದಲ್ಲಿ ಕೈ ಮುಗಿದ್ರು ಓಟ್ ಕೇಳೋಣ್ರೆ ಜನ ಯಾರಿಗೆ ಬಯಸ್ತಾರೋ ಅವ್ರು ಬರಲಿ ಚೆಂದಾಗ ಮಕ್ಕಳ ನಿಮ್ಗೆ ಇಷ್ಟ ಆಸೆ